ಹಾಯ್ ಹಲೋ ನಮಸ್ಕಾರ. ನಿಮ್ಮ ಈ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಬನ್ನಿ ಈ ವಿಡಿಯೋದಲ್ಲಿ ಪಂಚತಂತ್ರದ ಕಥೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಪಂಚತಂತ್ರವು ಭಾರತದ ಪ್ರಾಚೀನ ಗ್ರಂಥಗಳಲ್ಲಿ ಒಂದು. ಪಂಚತಂತ್ರ ಕಥೆಗಳು ಕೇವಲ ಮನರಂಜನೆಗಾಗಿ ಮಾತ್ರವಲ್ಲ, ಜೀವನದ ವಿವಿಧ ಅಂಶಗಳಿಗೆ ಸಂಬಂಧಿಸಿದ ಮೌಲ್ಯಯುತ ನೀತಿಗಳನ್ನು ಕಲಿಸುವ ಶಿಕ್ಷಣದ ಸಾಧನವಾಗಿವೆ. ಪಂಚತಂತ್ರದ ರಚನೆಯ ದಿನಾಂಕವನ್ನು ಖಚಿತವಾಗಿ ನಿರ್ಧರಿಸಲು ಬರದಷ್ಟು ಕಠಿಣವಾದ ಪ್ರಾಚೀನ ಗ್ರಂಥವಾಗಿದೆ. ಆದರೆ ವಿದ್ವಾಂಸರ ಅಂದಾಜಿನ ಪ್ರಕಾರ ಇದು ಕ್ರಿಸ್ತಪೂರ್ವ ಇನ್ನೂರರಿಂದ ಕ್ರಿಸ್ತಶಕ ಮುನ್ನೂರರ ನಡುವೆ ರಚಿತವಾಯಿತು ಎಂದು ತಿಳಿಯಲಾಗಿದೆ. ಇದನ್ನು ವಿಷ್ಣುಶರ್ಮ ಎಂಬ ವಿದ್ವಾನ ರಾಜಕುಮಾರರಿಗೆ ನೀತಿಶಿಕ್ಷಣ ನೀಡಲು ರಚಿಸಿದನೆಂದು ಹೇಳಲಾಗುತ್ತದೆ. ಆದರೆ ಇದರ ಆವೃತ್ತಿಗಳು ಮತ್ತು ಕಥೆಗಳು ಕಾಲಾನಂತರದಲ್ಲಿ ವಿವಿಧ ಭಾಷೆಗಳಲ್ಲಿ ಬದಲಾವಣೆಗೊಂಡಿವೆ. ಪಂಚತಂತ್ರದಲ್ಲಿನ ಕಥೆಗಳನ್ನು ಐದು ಭಾಗ ಅಥವಾ ತಂತ್ರಗಳಲ್ಲಿ ವಿಂಗಡಿಸಲಾಗಿದೆ. ಈ ಐದು ತಂತ್ರಗಳು ಯಾವುವೆಂದರೆ MitraBheda, MitraLabha, ಕಾಕೋಲೂಕೀಯ, LabdhaPranasha ಮತ್ತು Aparikshitakaraka. ಬನ್ನಿ ಈಗ ಒಂದೊಂದೇ ತಂತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ತಂತ್ರ MitraBheda ಅಂದರೆ ಸ್ನೇಹದಲ್ಲಿನ ಒಡಕು. ಪಂಚತಂತ್ರದ MitraBheda ಭಾಗವು ಸ್ನೇಹದ ಒಡಕಿನಿಂದ ಉಂಟಾಗುವ ಪರಿಣಾಮಗಳ ಬಗ್ಗೆ ಕಥೆಗಳನ್ನು ಒಳಗೊಂಡಿದೆ. ಪಂಚತಂತ್ರದ ಎರಡನೆಯ ತಂತ್ರ MitraLabha ಅಂದರೆ ಸ್ನೇಹದಿಂದ ಆಗುವ ಲಾಭಗಳು. MitraLabha ಭಾಗವು ಸ್ನೇಹದ ಮಹತ್ವ ಮತ್ತು ಪರಸ್ಪರ ಸ್ನೇಹ ಹಾಗೂ ಸಹಕಾರದಿಂದ ದೊರೆಯುವ ಲಾಭವನ್ನು ತೋರಿಸುತ್ತದೆ. ಮೂರನೆಯ ತಂತ್ರ Kakolukiya ಅಂದರೆ ಕಾಗೆ ಮತ್ತು ಗೂಬೆಗಳ ನಡುವಿನ ಯುದ್ಧ. Kakolukiya ಭಾಗವು ಶತ್ರುತ್ವ ಮತ್ತು ಯುದ್ಧದ ತಂತ್ರಗಳ ಬಗ್ಗೆ ಕಲಿಸುತ್ತದೆ. ಕಾಗೆಗಳು ತಮ್ಮ ತೀಕ್ಷ್ಣ ಬುದ್ಧಿಯನ್ನು ಉಪಯೋಗಿಸಿ ಗೂಬೆಗಳ ವಿರುದ್ಧ ಯುದ್ಧದಲ್ಲಿ ಗೆಲ್ಲುವ ಕತೆಗಳನ್ನು ಒಳಗೊಂಡಿದೆ. ನಾಲ್ಕನೆಯ ತಂತ್ರ LabdhaPranasha ಅಂದರೆ ಪಡಕೊಂಡಿದ್ದನ್ನು ಕಳೆದುಕೊಳ್ಳುವುದು. ಪಂಚತಂತ್ರದ LabdhaPranasha ಭಾಗವು ಅತಿಯಾದ ದುರಾಸೆಯಿಂದ ತಾವು ಪಡಕೊಂಡಿದ್ದನ್ನು ಕಳೆದುಕೊಳ್ಳುವ ಬಗ್ಗೆ ಕತೆಗಳನ್ನು ಒಳಗೊಂಡಿದೆ. ಪಂಚತಂತ್ರದ ಐದನೆಯ ಹಾಗೂ ಕೊನೆಯ ತಂತ್ರ Aparikshitakaraka ಅಂದರೆ ಆಲೋಚಿಸದೆ ಮಾಡುವ ಕೆಲಸ. Aparikshitakaraka ಭಾಗವು ಆಲೋಚನೆಯಿಲ್ಲದ ಕಾರ್ಯಗಳಿಂದ ಉಂಟಾಗುವ ತೊಂದರೆಗಳ ಬಗ್ಗೆ ಕಲಿಸುತ್ತದೆ. ಪ್ರತಿಯೊಂದು ತಂತ್ರವು ಹಲವಾರು ಮುಖ್ಯ ಕತೆಗಳು ಮತ್ತು ಉಪಕತೆಗಳನ್ನು ಹೊಂದಿದೆ. ಪಂಚತಂತ್ರದ ಐದು ತಂತ್ರಗಳನ್ನು ಆಧರಿಸಿ ರಚಿಸಲಾದ ಕತೆಗಳು ಮತ್ತು ಉಪಕತೆಗಳು ನಿಮ್ಮ ಈ ಚಾನೆಲ್ನಲ್ಲಿ ಸುಂದರವಾದ ಅನಿಮೇಷನ್ಗಳ ಮುಖಾಂತರ ಮೂಡಿ ಬರಲಿವೆ. ಆಸಕ್ತರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿರಿ. ಹಾಗೆ ನಿಮ್ಮೆಲ್ಲರ ಗೆಳೆಯ ಗೆಳತಿಯರು, ಸಂಬಂಧಿಗಳು ಮತ್ತು ಎಲ್ಲರಿಗೂ ಈ ವಿಡಿಯೋವನ್ನು ಫಾರ್ವರ್ಡ್ ಮಾಡಿ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.